ರೇಷ್ಮೆ ಕೃಷಿ ಬಹಳ ಲಾಭದಾಯಕವಾದಂತಹ ಒಂದು ಉದ್ಯಮ. ಹಿಪ್ಪನೇರಳೆ ಬೇಸಾಯ ಮತ್ತು ರೇಷ್ಮೆ ಹುಳು ಸಾಕಾಣಿಕೆ ಎರಡೂ ಪ್ರಮುಖ ಹಂತಗಳು.
Hassan ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಒಗರಳ್ಳಿ ಗ್ರಾಮ. ನನ್ನ ಹೆಸರು ಪ್ರವೀಣ್ ಅಂತ ಅಂದ್ಬಿಟ್ಟು. ನಮ್ಮ ತಂದೆ ಶಿವೇಗೌಡ, ನಮ್ಮ ತಾಯಿ ಬಂದುಬಿಟ್ಟು ಲಲಿತಮ್ಮ. 1.75 ಎಕರೆಯಷ್ಟು ರೇಷ್ಮೆನ ಮಾಡಿದ್ದೀವಿ, 8 ಅಡಿ ಸಾಲು ಮಾಡಿದ್ದೀವಿ. ಇದು ಆಲ್ಮೋಸ್ಟ್ ಬಂದುಬಿಟ್ಟು ಒಂದು 26 ವರ್ಷದ ಕಡ್ಡಿ ಆಗಿದೆ ಆಲ್ರೆಡಿ. ಈಗ ಈ ಥರ ಬಿಟ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಬಿಟ್ಟಿದ್ದೀವಿ. ಇದನ್ನೆಲ್ಲ ತೆಗಿಬೇಕು. ಇಷ್ಟನ್ನೆಲ್ಲ ತೆಗೆದ್ಬಿಟ್ಟು 14-15 ಕಡ್ಡಿ ಅಷ್ಟು ಬ್ರಾಂಚ್ ಬಿಟ್ಕೊಂಡು ಇಂಥ ಚಿಕ್ಕ ಚಿಕ್ಕವೆಲ್ಲ ಬಂದಾಗಲ್ಲ ಕಿತ್ತಾಕಬೇಕು. ಇದನ್ನು ಕಿತ್ತಾಕಿದ್ರೆ 10 ದಿನ ಕಳೆದ್ರೆ ಮರಿಗೆ ರೇಷ್ಮೆ ಹುಳ ತಂದು ಸಾಕಾಣಿಕೆ ಮಾಡೋ ಮಟ್ಟಕ್ಕಾಗಿದೆ. 150-150 ಮಟ್ಟನ 2 ಬ್ಯಾಚನ್ನ ಮೇಯಿಸ್ತಾ ಇದ್ದೀನಿ. ಇದರಲ್ಲಿ ನಮಗೆ ವರ್ಷದಲ್ಲಿ ಬಂದ್ಬಿಟ್ಟು ಒಂದು ಖರ್ಚೆಲ್ಲ ಕಳ್ಕೊಂಡು ಒಂದು 5.5ರಿಂದ 5 ಲಕ್ಷದವರೆಗೂ ನನಗೆ ಆದಾಯ ಸಿಗ್ತಾಯಿದೆ ಸರ್. ಗಾಳಿ ಆಡೋದಕ್ಕೆ ಮತ್ತು ಕಾಯಿಲೆ ಬೀಳ್ದಂಗೆ ತುಂಬ ಚೆನ್ನಾಗಿ ಸೊಪ್ಪು ಬರ್ತಾಯಿದೆ. ಇವಾಗ ಲೇಬರ್ ಪ್ರಾಬ್ಲಮ್, ಯಾಕೆಂತಂದ್ರೆ ಉಳುಮೆ ಮಾಡೋದಕ್ಕೆಲ್ಲ ಕೆಲಸ ತುಂಬ ಹಿಂಸೆ ಆಗೋದು. ಅದಕ್ಕೋಸ್ಕರ ಟ್ಯಾಕ್ಟ್ರ್ ತಗೊಂಡಿದ್ವಲ್ಲ, ಟ್ಯಾಕ್ಟ್ರ್ ಸಲ್ ಮಾಡ್ಕೊಂಡು ಸೊಪ್ಪು ಗಾಡಿ ಒಳಗಡೆ ಇಲ್ಲಿ ಒಳಗಡೆ ಬರುತ್ತೆ, ಸೊಪ್ಪು ಏರ್ಕೊಂಡು ಹೋಗೋದಕ್ಕೆ, ಟ್ಯಾಕ್ಟ್ರಲ್ಲಿ ಉಳೋದಕ್ಕೆ ಎಲ್ಲ ಒಂದು ಅನುಕೂಲ ತುಂಬ ಇದಾಗಿದೆ. ಈ ಥರ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ದೀವಿ, ಹನಿ ನೀರಾವರಿನೂ ಇದೆ, ಸ್ಪ್ರಿಂಕ್ಲರ್ ಇದೆ. 25 ಅಡಿ 20 ಅಡಿಗೆ ಅಂತರವಾಗಿ ಇಟ್ಕೊಂಡಿದ್ದೀನಿ. ಸೊಪ್ಪು ಮೇಲೆ ಏನಾದ್ರು ಧೂಳು ಇದಾಗಿದ್ದಾಗ ಅದೆಲ್ಲ ತೊಳ್ದಂಗೆ ಆಗುತ್ತೆ.
ನಮ್ಮ ಹೆಸರು ರೇಣುಕಾ ಅಂತ, ನಮ್ಮ ತಂದೆ ಹೆಸರು ಚಿಕ್ಕೇಗೌಡರು, ರಾಂಪುರ ಗ್ರಾಮ. ಹುಳ ತರೋಕ್ಕಿಂತ ಮುಂಚೆ ನಾವು ಸುಣ್ಣ ಒಂದು ಸತಿ ಸಿಂಪಡಣೆ ಮಾಡ್ತೀವಿ, ಆಮ್ಯಾಕ ಬ್ಲೀಚಿಂಗಲ್ಲಿ ಒಂದು ಸತಿ ತೊಳಿತೀವಿ, ಆಮ್ಯಾಕ ಸುಣ್ಣದ ನೀರು ಚೆನ್ನಾಗಿ ಕಲಸ್ಬಿಟ್ಟು ಇಲಾಖೆಯಿಂದ ಸ್ವಲ್ಪ ಸ್ವಲ್ಪ ಪೌಡ್ರು ಔಷಧಿ ಎಲ್ಲ ತಂದ್ಬಿಟ್ಟು ಹೊಡೆದ್ಬಿಟ್ಟು ಮತ್ತೆ ಸಣ್ಣ ಮರಿ ತರ್ತೀವಿ. ನಾವು ಮರಿ ತರ್ತೀವಿ. ಮರಿ ಎರಡನೇ ಜ್ವರದ ಎದ್ದು ಮರಿ ಕೊಡ್ತಾರೆ ನಮಗೆ. ತಂದ್ಬಿಟ್ಟು ಈ 20 ದಿನ ಮೇಯಿಸ್ತೀವಿ. 20 ದಿನದಲ್ಲಿ ನಾವು ಹಂತ ಹಂತವಾಗಿ ಜ್ವರ ಕುಂತಾಗ ಸುಣ್ಣ ಹೊಡಿತೀವಿ. ಜ್ವರದಿಂದ ಎದ್ದ ಮೇಲೆ ಅಂಕುಶು, ಗ್ರೀನ್ ಅಂಕುಶು, ಬಿ ಪೌಡ್ರು ಈ ಥರ ನಮಗೆ ಹುಳ ನೋಡ್ಕೊಂಡು ನಾವು ವೆದರ್ ನೋಡ್ಕೊಂಡು ಶೀತ ಜಾಸ್ತಿ ಇದ್ದರೆ ಒಂದು ಜಾಸ್ತಿ ಸುಣ್ಣ ಕೊಡ್ತೀವಿ. ಈಗ ಚೆನ್ನಾಗಿ ಐತೆ, ಚೆನ್ನಾಗಿದ್ದಾಗ ಬರೀ ಸುಣ್ಣ ಕೊಡ್ಕೊಂಡು ಅಂಕುಶ ಈ ಥರ ಕೊಡ್ಕೊಂಡು ನಾವು ಬೆಳೆ ಬೆಳಿತೀವಿ ಸರ್. ಮೊದಲೆಲ್ಲ 100 kg 110 kg ಬೆಳೀತಿದ್ದು, ಈಗ 125, 130 kg, 150 ಮಟ್ಟಿಗೆ 140 ತನಕ 150 ಬೆಳೀತಾ ಇದೀವಿ ಸರ್. ಅಲ್ಲಿ ನಾವು ಮೇಕೆಲ್ಲ ಸೋಗೆ ಹಾಕಿದ್ವಿ ಬೇಸಿಗೆಯಲ್ಲಿ. ಬೇಸಿಗೆ ಆದಮೇಲೆ ಮತ್ತೆ ಮಳೆಗಾಲದಲ್ಲಿ ಸೋಗೆ ತೆಗೆದುಬಿಟ್ಟು ಈ ಟೆಂಪ್ರೇಚರು ಈ ಕೆಂಡ ಈ ಥರ ತಂದು ಹಾಕ್ಕೊಂಡು ಡ್ರಮ್ ಒಳಗೆ ಕೆಂಡ ಹಾಕಿ ನೀಟ್ ಮಾಡ್ತೀವಿ ಮನೆ. ಆಗ ಸೊಪ್ಪ ಚೆನ್ನಾಗಿ ತಿಂತ ಸ್ಪೀಡಾಗಿ ಹುಳುಗಳು. ಈಗ 150 ಮಟ್ಟ ತಂದಿನಿ, 120 kg ಬರುತ್ತೆ, 120 130 kg ಬರುತ್ತೆ. 500 ರೂಪಾಯಿ kg ಹಂಗೆ ನಮಗೆ ಅಧಿಕ ವರ್ಷಕ್ಕೆ 8 ಬ್ಯಾಚ್ ಆಗುತ್ತೆ. ಅದ 8 ಬ್ಯಾಚಲ್ಲಿ ನಾವು 150 ಮಟ್ಟನೇ ತರೋದು. 120 130 kg ತನಕ ನಾವು ಬೆಳೀತಾ ಇದ್ದೀವಿ. ಈಗ 8 2 2 ಮಾಡಿದ್ದೀವಿ ಸಾಲು. 8 ಅಡಿ ಜಾಗ ಐತಲ್ಲ, 8 ಅಡಿ ಜಾಗದಲ್ಲಿ ನಾವು ಅಲಸಂದಿ, ಉಳ್ಳಿ, ಅವರೆ, ಅಪ್ಸೆಣಬು ಇವೆಲ್ಲನೂ ಹಾಕ್ತೀವಿ. ಹಾಕಿ ಆದಮೇಲೆ ನಮಗೆ ಎಷ್ಟು ಬೇಕಷ್ಟು ನಾವು ತಗೋತೀವಿ. ಇನ್ನು ಉಳ್ದದ್ನೆಲ್ಲ Mulching ಮಾಡಿಬಿಡ್ತೀವಿ. ಆ Mulching ಮಾಡೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ. ಆಮ್ಯಾಕ ಬೇಸಿಗೆಯಲ್ಲಿ ನೀರು ಹಿಡಿದಿಟ್ಕೊಳ್ಳುತ್ತೆ. ಈಗ ಮಂದ ಬರ್ತೈತೆ, ಈಗ ಸೊಪ್ಪು ಉತ್ಕೃಷ್ಟವಾಗಿ ಚೆನ್ನಾಗಿ ಬರ್ತೈತೆ. ಈಗ ಈ ಸೊಪ್ಪ ನಾವು ಚೆನ್ನಾಗಿ ಬೆಳೀತಾ ಇದ್ದೀವಿ ಸೊಪ್ಪ. ಈ ಥರ ಗಮ್ಗಳನ್ನು ಅಂಟಾಕೋದ್ರಿಂದ ಇಲ್ಲೆಲ್ಲ ಅಂಟ್ಕೊಂಡಿದ್ದಾವೆ ನೊಣಗಳು, ಈ ಥರ ಅಂಟ್ಕೊತವೆ. ಊಜಿ ನೊಣ ಅವೆಲ್ಲ ಬರೋದು ಕಮ್ಮಿ ಆಗ್ತಾಯಿದೆ. ಇದರಲ್ಲೂ ಸಹ ನೊಣಗಳು ನೋಡಿ ಫುಲ್ಲು ಇದ್ರ ತುಂಬ ನೊಣಗಳು ಬಿದ್ದಿದ್ದಾವೆ. ಈ ಥರ ನೊಣ ಬಂದದ್ರೊಳಕ್ಕೆ ಹೋಗ್ಬಿಡ್ತವೆ. ತಂಪೊತ್ತಿನಲ್ಲೇ ಕೆಲಸ ಎಲ್ಲರದು. ಲೇಬರ್ಸು ಜಾಸ್ತಿ ಏನಿಲ್ಲ, ನಾವು ಮನೆಯಲ್ಲೇ ಮಾಡ್ತೀವಿ. ತಂಪಾದ ಹೊತ್ತಿನಲ್ಲಿ ಸೊಪ್ಪು ಹಾಕಿ ಫ್ರೆಶ್ ಸೊಪ್ಪು ತಿಂದರೆ ಹುಳ ಚೆನ್ನಾಗಿ ತಿಂತವೆ, ಇಳುವರಿ ಚೆನ್ನಾಗಿ ಬರುತ್ತೆ.
ಪ್ರಾಥಮಿಕವಾಗಿ ರೇಷ್ಮೆ ಕೃಷಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಈ ಹಿಪ್ಪನೇಳೆ ಬೇಸಾಯವನ್ನು ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಮರದ ಮಾದರಿ ಹಿಪ್ಪನೇಳೆ ಬೇಸಾಯ ಏನಿದೆ ಬಹಳ ಸೂಕ್ತವಾಗಿದೆ. ಸಾಮಾನ್ಯ E1 ವೆರೈಟಿನೇ ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಡ್ತಾ ಇದೆ ಹಿಪ್ಪನೇಳೆಯಲ್ಲಿ. ಇದು ಒಂದು ಎಕರೆಗೆ 5,000 kg ಕೊಡ್ತದೆ. 2 ವರ್ಷದ ನಂತರ, 2 ವರ್ಷದ ತನಕ ಸ್ವಲ್ಪ ಕಡಿಮೆ ಇರ್ತದೆ ಇಳುವರಿ. ನಾವು ಸ್ಥಾಪನೆ ಮಾಡಿದಂಥ 2 ವರ್ಷ ನಂತರ ಒಂದು ಎಕರೆಗೆ ಸುಮಾರು 5,000 kg ಸೊಪ್ಪನ್ನು ನಮಗೆ ಕೊಡ್ತದೆ. ಆ ಮೂಲಕ ನಾವು ಸುಮಾರು 250 ಮೊಟ್ಟೆ ರೇಷ್ಮೆ ಹುಳುಗಳನ್ನು ಸಾಕಣೆ ಮಾಡಿ ಒಂದು ಎಕರೆಗೆ ಒಂದು ಸರಿಗೆ ಸುಮಾರು 80 ರಿಂದ 100 kg ಗೂಡಿನ ಇಳುವರಿಯನ್ನು ಪಡಿಬೋದು. ಆ ಮೂಲಕ ಸಾಮಾನ್ಯ 80,000ರಿಂದ 1 ಲಕ್ಷದವರೆಗೆ ಒಂದು ಎಕರೆಗೆ ಒಂದು ಸಾರಿ ನಾವು ಆದಾಯವನ್ನು ಮಾಡ್ಬೋದು. ಆ ಥರ 5 ಬೆಳೆಗಳು ನಮಗೆ ಸಿಗ್ತವೆ. ಸೊ 5 ಲಕ್ಷ ಒಂದು ಎಕರೆಯಲ್ಲಿ ಪ್ರತಿ ವರ್ಷ ರೈತ ಬಾಂಧವರು ಹಣವನ್ನು ಪಡಿಬೋದು. ನೀರು ಉಳಿತಾಯಕ್ಕೆ, ಅತ್ಯುತ್ತಮ ಗುಣಮಟ್ಟದ ಎಲೆಗೆ, ಇಳುವರಿಗೆ ಮತ್ತು ಒಳ್ಳೆ ರೇಷ್ಮೆ ಗೂಡಿನ ಇಳುವರಿಗೆ ಬಹಳ ಅತ್ಯುತ್ತಮವಾದಂತಹ ತಂತ್ರಜ್ಞಾನ ಮರದ ಮಾದರಿ ಹಿಪ್ಪನೇಳೆ ತೋಟ. 50% ನೀರನ್ನ ನಾವು ಉಳಿತಾಯ ಮಾಡ್ತಾಯಿದ್ವಿ. ಮತ್ತು ಮರದ ಮಾದರಿಯಲ್ಲಿ ಇನ್ನೂ ಉಳಿತಾಯ ಮಾಡ್ಬೋದು. ನಮಗೆ 60-65% ನಮಗೆ ನೀರಿನ ಉಳಿತಾಯ ಆಗುತ್ತೆ. ಪ್ರಾಥಮಿಕವಾಗಿ ನೀವು ಮರದ ಮಾದರಿ ಹಿಪ್ಪನೇಳೆ ತೋಟವನ್ನು ಸ್ಥಾಪನೆ ಮಾಡಬೇಕು ಅಂತಂದರೆ ಈ ನರ್ಸರಿಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಇದು ನಾವು ನರ್ಸರಿ ಮಾಡಲಿಕ್ಕೆ, ಹಿಪ್ಪನೇಳೆ ನರ್ಸರಿ ಮಾಡಲಿಕ್ಕೆ ಇದು ಅತ್ಯುತ್ತಮವಾದ ಗಾತ್ರದ ಕಡ್ಡಿ. ಸಾಮಾನ್ಯವಾಗಿ ಕಡ್ಡಿ ಪೆನ್ಸಿಲ್ ಥಿಕ್ನೆಸ್ ಇರಬೇಕು ಅಂತ ಹೇಳ್ತೀವಿ. ನಾವು ಪ್ರಾಥಮಿಕವಾಗಿ ಎಲೆಯೆಲ್ಲನೆಲ್ಲನೂ ತೆಗೆದು ಹಾಕಬೇಕಾಗ್ತದೆ. ತೆಗೆದು ಹಾಕಿಬಿಟ್ಟು ನಾವು ಇಲ್ಲಿ ಈ ಕಡ್ಡಿಯನ್ನು ಎಲ್ಲಿ ಹಸಿರು ಕಾಣುತ್ತೆ ಅಲ್ಲಿವರೆಗೆ ಮಾತ್ರ ಉಪಯೋಗಿಸುವಂಥದ್ದು. ಅದು ಹಸಿರು ನಂತರ ನಾವು ಉಪಯೋಗಿಸಿದ್ರೆ ಅದು ಸರಿಯಾಗಿ ಬೇರು ಬಿಡಲ್ಲ. ಸೊ ಇಲ್ಲಿವರೆಗೆ ಈ ಕಡ್ಡಿಯನ್ನು ನಾವು ಉಪಯೋಗಿಸ್ಬೋದು. ಇದಕ್ಕಿಂತ ಮುಂದೆ ಹಸಿರಿರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬೇರು ಬಿಡಲ್ಲ. ಇದು ಅತ್ಯುತ್ತಮವಾದಂತಹ ಗಾತ್ರ ನೋಡಿ. ಇಲ್ಲಿವರೆಗೆ ಹಸಿರಿದೆ, ಇಲ್ಲಿ ನಂತರ ಇಲ್ಲಿಂದ ಮುಂದಕ್ಕೆ ಅದು ಸೂಕ್ತವಾಗಿರಲ್ಲ, ಅದು ಬೇರನ್ನು ಬಿಡಲ್ಲ. ಬಟ್ ಇಲ್ಲಿಂದ ಕೆಳಗಡೆಗೆ ನಾವು ಈ ಕಡ್ಡಿಯನ್ನು ನರ್ಸರಿಗೆ ಬಳಸ್ಬೋದು.
ಇದು ಪ್ರಾಥಮಿಕವಾಗಿ ನಾವು ಇದನ್ನು ಫಸ್ಟು ಇಲ್ಲಿಗೆ ನೀಟಾಗಿ ಕಟ್ ಮಾಡಬೇಕಾಗ್ತದೆ. ಕಟ್ ಮಾಡಿದಾಗ ಈ ತುದಿ ಏನಿದೆ ಅದು ಯಾವ ಕಾರಣ ಸೀಳಬಾರ್ದು, ಸೀಳಿದ್ರೆ ಸರಿಯಾಗಿ ಬೇರು ಬಿಡಲ್ಲ. ಈಗ ನೀಟಾಗಿ ರೌಂಡ್ ಕರ್ವಾಗಿ ಸೀಳ್ದಾಗೆ ಈಗ ಒಂದು ಕಟ್ ಕೊಡಬೇಕಾಗ್ತದೆ. ಮತ್ತು ಇಲ್ಲಿಂದ 1 2 3 3 ಕಣ್ಣಾದಮೇಲೆ ಮತ್ತೆ ಇನ್ನೊಂದು ಕಟ್ ಕೊಟ್ಟರೆ ಸೊ ನಮಗೆ ಒಂದು ಕಡ್ಡಿ ರೆಡಿ ಆಯಿತು. ಇದು ಒಂದು ಕಡ್ಡಿ 3 ಕಣ್ಣುಗಳಿರಬೇಕಾಗ್ತದೆ. ಇದನ್ನು ನೆಡೋದಕ್ಕೆ ಸೂಕ್ತವಾಗಿದೆ. ಮತ್ತು ಇಲ್ಲಿ ಇದು ಸೀಳು ಬಂತು, ಆ ಸೀಳು ಬರದ ಹಾಗೆ ಈ ರೀತಿ ನಾವು ಕಟ್ಟನ್ನು ಕೊಡಬೇಕಾಗ್ತದೆ. ಮತ್ತು 1 2 3 3 ಕಣ್ಣಾದಮೇಲೆ ಹೀಗೆ ಇನ್ನೊಂದು ನಾವು ಇಲ್ಲಿನ ಕಟ್ಟು ಕೊಡಬೇಕು. ಸೊ ಇದು ನಮಗೆ ಕಡ್ಡಿ ಹಿಪ್ಪನೇರಳೆ ಏನು ನರ್ಸರಿ ಮಾಡಲಿಕ್ಕೆ ಬಹಳ ಸೂಕ್ತವಾಗಿದೆ. 1 1 2 3 ಕಣ್ಣಿದೆ. ಮತ್ತು ಕಟ್ ಮಾಡೋಲ್ಲಷ್ಟೇ ನಾವು ಸೀಳಿಲ್ಲ, ಬಹಳ ನೀಟಾಗಿ ಕಟ್ಟಾಗಿದೆ. ಸೊ ಚೆನ್ನಾಗಿ ಬೇರು ಕೊಡ್ತೆ, ಚೆನ್ನಾಗಿ ಎಸ್ಟಾಬ್ಲಿಷ್ ಆಗ್ತದೆ. ಹೀಗೆ ಈ ಒಂದು ಕಡ್ಡಿಯಿಂದ ನಾವು ಒಂದು 4 5 ಕಡ್ಡಿಗಳು ನಮಗೆ ಲಭ್ಯ ಆದವು. ಸೊ 5 ಕಡ್ಡಿಗಳು ನಮಗೆ ಈ ಒಂದು ಕಡ್ಡಿಯಿಂದ 5 ಹಿಪ್ಪನೇರಳೆ ಸಸಿಗಳನ್ನು ನಾವು ಬಳಸ್ಬೋದಾಗಿದೆ. ಈ ನರ್ಸರಿಯಲ್ಲಿ ಎರಡು ರೀತಿ ನೀವು ಮಾಡ್ಕೋಬೋದು. ಒಂದು ಪಾಕೆಟಲ್ಲಿ ನೀವು ನರ್ಸರಿನ ಅಭಿವೃದ್ಧಿಪಡಿಸ್ಕೋಬೋದು, ಇನ್ನೊಂದು ನೇರವಾಗಿ ಮಣ್ಣಿಗೆ ಹಾಕುವಂಥದ್ದು. ಈ ಪಾಕೆಟ್ನಲ್ಲಿ ನೀವು ನರ್ಸರಿಯನ್ನು ಬೆಳೆಸಿದ್ರೆ ಪಾಕೆಟ್ಗಾಗಲಿ ಅಥವಾ ಈ ಥರ ಇನ್ವೆಸ್ಟ್ಮೆಂಟ್ ಇರ್ತದೆ. ಟ್ರಾನ್ಸ್ಪೋರ್ಟೇಷನ್ ಅಂದರೆ ಸಾಗಾಣಿಕೆ ಬಹಳ ಸೂಕ್ತವಾಗಿರ್ತದೆ, ಸುಲಭವಾಗಿರ್ತದೆ. ಮತ್ತು ತಗೊಂಡು ನೇರವಾಗಿ ನೀವು ತೋಟದಲ್ಲಿ ಸ್ಥಾಪನೆ ಮಾಡೋದ್ರಿಂದ ಈ ಸಾಯುವ ಸಂಖ್ಯೆ ಕಡಿಮೆ ಇರ್ತದೆ. ಹೆಚ್ಚು 99%, 99% ಗಿಡಗಳು ಹಾಕಿದ ಗಿಡಗಳು ಹಾಗೆ ನೀಟಾಗಿ ಬೆಳೀತವೆ. ಇದರಲ್ಲಿ ಏನಂತಂದರೆ ನೇರವಾಗಿ ಮಣ್ಣಿಗೆ ಹಾಕೋದ್ರಿಂದ ನಮಗೆ ಪಾಕೆಟ್ನಲ್ಲಿ ಏನು ವೆಚ್ಚ ಬರ್ತಿತ್ತು ಅದು ಇರೋದಿಲ್ಲ. ಜೊತೆಗೆ ಇದರಲ್ಲೂ ಸಹ ಆರೋಗ್ಯವಾಗಿ ಸಸಿಗಳು ಬೆಳೀತವೆ. ಏನಂತಂದರೆ ಇದನ್ನು ನಾವು ಕಿತ್ತು ಮುಖ್ಯ ತಾಕಿಗೆ ಸ್ಥಾಪನೆ ಮಾಡೋ ಸಂದರ್ಭದಲ್ಲಿ ಶೇಕಡವಾರು ಬದುಕುಳಿಯೋದು ಕಡಿಮೆ ಇರ್ತದೆ. ಅದರಲ್ಲಿ ನಾವು ಮಣ್ಣಲ್ಲಿ ಹಾಕಿರೋದ್ರಿಂದ ಇದನ್ನು ಕಿತ್ತು ಬೇರು ಸಮೇತ ಕಿತ್ತು ಮುಖ್ಯ ತಾಕಿಗೆ ಹಾಕುವಾಗ ಕೆಲವು ಡ್ಯಾಮೇಜಸ್ ಬರ್ತವೆ. ಹಾಗಾಗಿ 85% ಮಾತ್ರ ಬದುಕುಳಿಯುವಂಥ ಸಾಧ್ಯತೆ ಇರ್ತದೆ. ಆದರೂ ಇದು ಬಹಳ ಸುಲಭವಾಗಿ ಬಹಳ ಚೀಪಾಗಿ ಮಾಡುವಂಥದ್ದು. ಇದನ್ನು ಏರುಮಡಿ ಪದ್ಧತಿಯಲ್ಲೇ ನೆರಳೇನು ಬೇಕು ಅಂತೇನಿಲ್ಲ. ಸಾಮಾನ್ಯವಾಗಿ ಫಲವತ್ತಾದ ಮಣ್ಣು ಚೆನ್ನಾಗಿ ಉಳುಮೆ ಮಾಡಿ ಏರುಮಡಿಯನ್ನು ಮಾಡಿ ಅದಕ್ಕೆ ನೀರು ಹಾಯಿಸಿ ಕಡ್ಡಿಗಳನ್ನಿಟ್ಟು ಮತ್ತೆ ನೀರು ಹಾಯಿಸುವಂಥದ್ದು. ಇದು ಏರುಮಡಿಯನ್ನು ಚೆನ್ನಾಗಿ ಫಸ್ಟು ಆಳವಾಗಿ ಉಳುಮೆ ಮಾಡಿದ್ದೇವೆ, ಒಂದಡಿ ಆಳದಷ್ಟು ಉಳುಮೆ ಮಾಡಿದ್ದೇವೆ. ನಂತರ ಒಂದು ಅರ್ಧ ಅಡಿ ಮುಕ್ಕಾಲು ಅಡಿಯಷ್ಟು ಏರುಮಡಿಯನ್ನು ಮಾಡಿದ್ದೇವೆ. 4 ಅಡಿ ಅಗಲ ಮತ್ತು ಒಂದು 8 ರಿಂದ 10 ಅಡಿ ಉದ್ದ. ಸೊ ಇಲ್ಲಿ ಪ್ರಮುಖವಾಗಿ ಯಾಕೆ 4 ಅಡಿ ಇರಬೇಕು ಅಂತ ಹೇಳಿದ್ರೆ, ಇಲ್ಲಿ ನಾವು ನಿಂತ್ಕೊಂಡ್ರೆ ಈ ಕಡೆಯಿಂದ ಇಲ್ಲಿವರೆಗೆ ನಾವು ಎಟಕ್ಸಿ ಕಳೆಯನ್ನು ತೆಗಿಬೋದು, ಆ ಕಡೆ ನಿಂತ್ಕೊಂಡ್ರೆ ಅಲ್ಲಿಂದ ಈ ಕಡೆವರೆಗೆ ಎಟಕ್ಸಿ ಕಳೆ. ಅಂದರೆ ಏನು ನಾವು ನರ್ಸರಿಯಲ್ಲಿ ಕೈ ಕೆಲಸ ಮಾಡಬೇಕಾದ್ರೆ ಬಹಳ ಸೂಕ್ತವಾಗಿರ್ತದೆ 4 ಅಡಿ ಅನ್ನೋದಕ್ಕೋಸ್ಕರ 4 ಅಡಿ ಅಗಲ, 8 ರಿಂದ 10 ಅಡಿ ಉದ್ದವನ್ನು, 8 ರಿಂದ 10 ಅಡಿ ಬೇಕಾದ್ರೆ 15 ಅಡಿ ಬೇಕಾದ್ರೂ ಉದ್ದ ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಅಗಲ ಅಂತೂ 4 ಅಡಿಗೆ ಅವ್ರು ರಿಸ್ಟ್ರಿಕ್ಟ್ ಹಾಕಬೇಕಾಗ್ತದೆ. ತದನಂತರ ಅವರು ಆ ಮಣ್ಣಿಗೆ ವರ್ಮಿ ಕಾಂಪೋಸ್ಟ್ ಅಂದರೆ ಎರೆಹುಳು ಗೊಬ್ಬರ, ಟ್ರೈಕೋಡರ್ಮಾ ಸೂಡೋಮೋನಸ್ ಮಿಕ್ಸ್ ಮಾಡಿ ಈ ಮಣ್ಣಿಗೆ ಮಿಕ್ಸ್ ಮಾಡಿದ್ದೇವೆ. ಮತ್ತು ಕೆಂಪು ಮಣ್ಣು ಸಹ ಹಾಕಿದ್ದೇವೆ.
ಇದಕ್ಕೆ ನಾವು ನೀರಾವರಿ ಮಾಡಿದ ನಂತರ ಗಿಡದಿಂದ ಗಿಡಕ್ಕೆ ಒಂದು 10 ಸೆಂಟಿಮೀಟ್ರು, ಸಾಲಿನ ಸಾಲಿಗೊಂದು ಅರ್ಧ ಅಡಿಯಷ್ಟು ಕೊಟ್ಟು ತಾಕುಗಳನ್ನ ನೆಡ್ತೀವಿ. ತದನಂತರ ಪ್ರತಿ 7 ದಿನಕ್ಕೊಂದ್ಸರಿ ನೀರನ್ನು ಕೊಡ್ತಾ ಹೋಗ್ತೀವಿ. ಇದು ಸಹ ಒಂದು 15 ದಿನಕ್ಕೆ ಕುಡಿ ಬರ್ತದೆ, ಒಂದು 40-45 ದಿನಕ್ಕೆ ಬೇರುಗಳನ್ನ ಬಿಡ್ತದೆ. ಇದರಲ್ಲೂ ಸಹ ನಾವು ಒಂದು 6 ತಿಂಗಳುಗಳ ಕಾಲ ಅಥವಾ 4ರಿಂದ 6 ತಿಂಗಳುಗಳ ಕಾಲ ನಾವು ಮಣ್ಣಲ್ಲಿ ಬೆಳೆಸಿ ತದನಂತರ ಬುಡ ಸಮೇತ ಕಿತ್ತು, ಬೇರು ಸಮೇತ ಕಿತ್ತು ನಾವು ಮುಖ್ಯ ತಾಕಿಗೆ ಸ್ಥಾಪನೆಯನ್ನು ಮಾಡ್ಬೋದಾಗಿದೆ. ನರ್ಸರಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಈಗ ನಮಗೆ ಸಾಮಾನ್ಯವಾಗಿ ಕಂಡುಬರುವಂಥದ್ದು ಒಂದು ಕೀಟ ಮತ್ತು ರೋಗ. ಸಾಮಾನ್ಯವಾಗಿ ಶಿಲೀಂಧ್ರ ರೋಗ ಬರ್ತದೆ, ಅಥವಾ ಏನಾದರೂ ಕೀಟ ಬಿದ್ದರೆ ನಾವು ಸಿಂಪರಣೆ ಮಾಡಿದ್ರೆ ಸರಿ ಹೋಗ್ತದೆ. ಸಿಂಪರಣೆ ಮಾಡಿದ್ರೆ ಕೀಟ ನಿವಾರಣೆ ಆಗ್ತದೆ. ನಾವು ಕಡ್ಡಿನೆಟ್ಟು ಸಾಮಾನ್ಯವಾಗಿ ಒಂದು 15-20 ದಿನದಲ್ಲಿ ನಮಗೆ ಚಿಗುರೊಡೆಯೋಕ್ಕೆ ಶುರು ಮಾಡ್ತದೆ. ನಾವು 40 ದಿನದಲ್ಲಿ ಬೇರು ಬಿಡೋಕ್ಕೆ ಶುರು ಮಾಡ್ತದೆ. ತದನಂತರ ಇದನ್ನು ನೀವು ಸುಮಾರು 120 ದಿನಗಳವರೆಗೂ ಈ ಒಂದು ತಾಕಿನಲ್ಲಿ ಬಿಟ್ಟು, ನರ್ಸರಿಯಲ್ಲಿ ಬಿಟ್ಟು ತದನಂತರ ತಗೊಂಡೋಗಿ ಮುಖ್ಯ ತಾಕಿಗೆ ಸ್ಥಾಪನೆಯನ್ನು ಮಾಡೋದಕ್ಕೆ ಉಪಯೋಗಿಸ್ಬೋದಾಗಿದೆ. ಮರದ ಮಾದರಿ ಹಿಪ್ಪನೇಳೆ ಸ್ಥಾಪನೆ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ 4ರಿಂದ 6 ತಿಂಗಳು ನರ್ಸರಿ ಸಸಿಗಳನ್ನು ಉಪಯೋಗಿಸ್ಕೊಳ್ಳೋದು ಬಹಳ ಸೂಕ್ತ. ಇದು 2-3 ಬ್ಯಾಚ್ನಲ್ಲಿ ನಾವು ನರ್ಸರಿಯನ್ನು ಹಾಕಿದ್ದೀವಿ. ಇದು 15ರಿಂದ 20 ದಿನಗಳು ವಯಸ್ಸಾಗಿದೆ. ನಾವು ಈ ಒಂದು ಹಿಪ್ಪನೇಳೆ ಕಡ್ಡಿಯನ್ನು ನೆಟ್ಟು ನಾವು 20 ದಿನ ಆಗಿದೆ. ಇದರಲ್ಲಿ ಇದು ಈ ಕಡ್ಡಿ ಏನಿದೆ ಇದು ಪೆನ್ಸಿಲ್ ಥಿಕ್ನೆಸ್ ಇದೆ, ಬಹಳ ಸೂಕ್ತವಾದಂತಹ ಒಂದು ಗಾತ್ರ. ಇದು ನಾವು 20 ದಿನಕ್ಕಾಗಲೇ ಈಗಾಗಲೇ 2 ಕಣ್ಣು ಬಂದಿದೆ. ಆ ಮೂಲಕ ಸಸಿ ಆರೋಗ್ಯವಾಗಿ ಬೆಳೀತಾ ಇದೆ. ಜೊತೆಗೆ ಕೆಳಗಡೆ ಏನಿದೆ ಅದು ಇನ್ನೊಂದು 10 ದಿನದಲ್ಲಿ ಬೇರುಗಳನ್ನ ಬಿಡ್ತದೆ. ತದನಂತರ ನಾವು ಇದನ್ನು ಸುಮಾರು ಒಂದು 4 ತಿಂಗಳ ಕಾಲ ನರ್ಸರಿಯಲ್ಲಿ ಇದನ್ನು ಮೇಂಟೈನ್ ಮಾಡಿ ರೈತ ಬಾಂಧವ್ರಿಗೆ ಮಾರ್ತೀವಿ. ಅಥವಾ ಇದನ್ನು ನಾವು ನಮ್ಮ ಕ್ಷೇತ್ರದಲ್ಲಿ ಮರದ ಮಾದರಿ ಹಿಪ್ಪನೇಳೆ ತೋಟವನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಇದನ್ನು ಉಪಯೋಗಿಸ್ತೀವಿ.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ.
ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.